ಹೆನ್ರಿ ಮೀಡಿಯಾ, ನಮಸ್ಕಾರ. ಸ್ಟಾರ್ಟ್ ಮಾಡ್ದ? ಸ್ವಾಗತ ಸುಸ್ವಾಗತ ನಮ್ಮ ಊರಿಗೆ. ಬಾವಿಯಿಂದ ಇಂಟ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಚೆನ್ನಾಗಿದ್ದೇನೆ ತೋರ್ಸು.
ಇಲ್ಲಿ. ಅಜ್ಜಿ ಕಾಲದಲ್ಲಿ ಆಗಿರೋದು.
ಏನ್ರಿ ಮೀಡಿಯಾ, ಯಾವ ಥರ ಪೂಜೆ ಮಾಡ್ತೀರಿ ಅಂತ ನೋಡೋಣ ಬನ್ನಿ. ಹೆನ್ರಿ ಮೀಡಿಯಾ, ನಮಸ್ಕಾರ. ಸ್ವಾಗತ ಸುಸ್ವಾಗತ ನಮ್ಮ ಊರಿಗೆ. Welcome back to our YouTube channel. ನಾವೀಗ ಸೋಮನಹಳ್ಳಿಯಲ್ಲಿ ಇದ್ದೀರಿ. ನಮ್ಮ ಪಿತೃಪಕ್ಷ ಅಥವಾ ಏನಂತಾರೆ ಇನ್ನೊಂದು
ನಾವಿರೋದೆಲ್ಲಿ? ಮದ್ದೂರ್ ಪಕ್ಕ
ಮಾರ್ಲಮಿ.
ಮಾರ್ಲಮಿ ಹಬ್ಬ ಮಾಡಕ್ ಬಂದಿದ್ದೀರಿ. ಇದು ನಮ್ಮ ಜಮೀನ್ ಹತ್ರ ಬಂದಿದ್ರಿ, ನೋಡ್ಕೊಂಡು ಹೋಗೋಣ ಅಂತ. ಅವ್ನು ನನ್ನ ತಮ್ಮ ಕೆಂಚ.
ತೋಟದ ಹತ್ರ ಬಂದಿದ್ದೀವಿ.
ನಮ್ಮ ಬಾವಿಯಿಂದ ಇಂಟ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಿ.
ಒಳ್ಳೆ ಟೀ ಕುಡಿಯೋಣ ಅಂದ್ರೆ ಯಾವ ಗೋಳಿ ಇಟ್ಟಿದ್ದ
ಇವತ್ತು ಏನೇನು ಮಾಡ್ತಾರೆ ನಮ್ಮ ಹಬ್ಬದಲ್ಲಿ, ಹೆಂಗೆ ನಾವು ಕುರಿ ಕಡ್ದು ಹೆಂಗೆ ಎಲ್ಲ ಅಡುಗೆ ಮಾಡಿ ನಮ್ಮ ದೇವ್ರಿಗೆ ಎಡೆ ಇಟ್ಟು ನಮ್ಮ ಹಿರೀಕರಿಗೆಲ್ಲ ಎಡೆ ಇಟ್ಟು ಯಾವ ಥರ ಪೂಜೆ ಮಾಡ್ತೀರಿ ಅಂತ ನೋಡೋಣ ಬನ್ನಿ.
ಆ್ಯಂಡ್ ನೀವು ಅಜ್ಜಿ ಹತ್ರ ಕತೆ ಹೇಳ್ತಾಣ?
ನಮ್ಮ ಅಜ್ಜಿ ಹತ್ರ ಒಂದು ಕತೆಗಳೆಲ್ಲ ಹೇಳಿಸ್ತೀನಿ, ಹೆಂಗೆ ಅವರು ಏನೇನು ಪೂಜೆಗಳು ಮಾಡ್ತಾರೆ. ಇದಾದ್ಮೇಲೆ ನಮ್ಮ ಇನ್ನೊಬ್ರು ಅಜ್ಜಿ ಇದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಆ ಮಾಡಿಲ್ಲ ಅಂದ್ರೆ ಏನೇನು ಎಡವಟ್ಟುಗಳಾಯ್ತದೆ ಅಂತೆಲ್ಲ ತಿಳ್ಕೊಳ್ಳೋಣ.
ಓಕೆ.
ಚೆನ್ನಾಗಿದೇನೆ ತೋರ್ಸು. ಮರ ಇತ್ತು, ಅದು ಇಲ್ಲ, ಅದೇನದು?
ಐತಲ್ಲ ಅಲ್ಲೇ.
ಹಾಂ, ಅಲ್ಲಿ ಹೋಗಲಿ
ಬಾ ನೋಡೋಣ, ಅದಕ್ಕೆ ಕಿತ್ಕೊಬರೋಣ ಹುಡ್ದುಟಿ.
ಹೇಳಿದೆ ಹೇಳಿದೆ ಒಂದು ನಾಲ್ಕು ನೋಡು, ನಾಲ್ಕು 30 40.
This is Kencha.
Who is that Kencha?
You hi.
No, I am not Kencha.
Hello guys.
ಇಲ್ಲಿ ಅಜ್ಜಿ ಕಾಲದಲ್ಲಿ ಆಗಿರೋದು.
ಹಾಂ ಹ್ಞೂ
ಹಾಂ
ಏನಂದ್ಲಂತೆ ಅಜ್ಜಿ, ಅಯ್ಯೋ ನನ್ಗೆ ಯಾವಾಗೂ ಕಷ್ಟನೇ ಕೊಡ್ತಾಳೆ
ಹಾಂ
ಅಂತ ಹೇಳ್ದಂಗೆ. ಅವಳೆ ತಾತ ಏನ್ ಮಾಡಿದ್ನಂತೆ, ಹಂಗೆ ಅದಕ್ಕೆ ಕೈ ಹಾಕೊಂಡು ನಿಂತ್ಕೊಬಿಟ್ಟಿದ್ನಂತೆ ಇದಕ್ಕೆ
ಹಾಂ
ಏನಕ್ಕೆ?
ಚಿಲ್ಕಕ್ಕೆ. ತಾತ ಈ ಬೆಟ್ಟ ಹಾಕಿದ್ನಂತೆ.
ಇದಕ್ಕೆ ಇಲ್ಲಿ. ಹಾಂ
ಆ ಬೆಟ್ಟ ಹಾಕ್ದಾಗ ಏನು ಆ ಕಾಲದಲ್ಲಿ ಆಗಿರೋದು ಇದು, ಅಜ್ಜಿ
ಹಾಂ
ಹಾಂ
ಆ ಕೊಡಳಿ ಅಜ್ಜಿ ಫಸ್ಟ್ನೇ ಹೆಂಡತಿ ಕಾಲದಲ್ಲಿ.
ಹಾಂ
ಆವಾಗ ಅವಳೇನ್ ಮಾಡಿದ್ಲಂತೆ, ಆ ಬೆಟ್ಟು ಬರ್ಲಿಲ್ವಂತೆ.
ಹಾಂ
ತಾತಂದ?
ತಾತ ಕರಿಯಪ್ಪನ ಅಪ್ಪಂದು
ಹಾಂ ಹಾಂ
ಹಾಂ
ಬರ್ಲಿಲ್ಲ ಬೆಟ್ಟು. ಅವಾಗ ಏನ್ ಮಾಡಿದ್ಲಂತ ಅವಳು, ಅಯ್ಯೋ ಯಾಕೋ ಬರಲ್ವಲ್ಲ ಬರಲ್ವಲ್ಲ ಅಂತ ಹೇಳಿದ್ಲಂತೆ. ಆಗ ನಮ್ಮೂರಲ್ಲಿ ಬೇರೆ ದಾಸೈನ್ ಕರ್ಕೊಂಬಂದು ಪೂಜೆ ಮಾಡಿಸಿದ್ರಂತೆ. ಆವಾಗ ಅವನು ಹೇಳಿದ್ನಂತೆ, ನಾನು ತಪ್ಪಾಯ್ತು ನಂದು, ನಾನು ತಪ್ಪಾಯ್ತು ನಾನು ಅಂದದ್ದು ಅಂತ ಕೈ ಮುಗಿದ್ನಂತೆ.
ಹಾಂ ಹಾಂ
ಆವಾಗ ಬೆಟ್ಟು ಬತ್ತಂತೆ.
ಏನು?
ನಮ್ಮ ಕಾಲದಲ್ಲಿ ಆಗಿರೋದು, ಅವ ತಾತನ ಕಾಲದಲ್ಲಿ.
ಹಾಂ
ಈಗ ನಮ್ಮ ಕಾಲದ್ದಲ್ಲ, ನಮ್ಮ ಕಾಲದಲ್ಲಿ ಏನೂ ತೊಂದರೆ ಆಗಲಿಲ್ಲ. ನಮ್ಮ ಕಾಲದಲ್ಲಿ ಏನಾನ ಹಿಂಗೇನಾರು, ಇವಾಗ ನಮ್ಮ ಇವಳು ನಾದ್ನಿಗೆ ಕಾಲು ಹೋಗದೆ, ಅವಳೇನು ಮಾಡಿದ್ಲು, ಫಸ್ಟೇ ಬಂದು ಸೀರೆ ಉಟ್ಕೊಂಡು ಹೋಗ್ಬಿಟ್ಲು. ಇವಾಗ ಅದೊಂದು ಸ್ವಲ್ಪ ತೊಂದರೆ ಆಗಿರ್ಬೋದು ಅಂತ ನನ್ನ ಮನ್ಸಂತ ಅದೇ.
ಹಾಂ ಹಾಂ.
ಚೆನ್ನಾಗಿ ಓದ್ಲು ನೋಡು, ಚೆನ್ನಾಗಿ ಓದ ತಕ್ಷಣನೇ ಅವಳಿಗೆ ಹೆಚ್ಚು ಕಮ್ಮಿ ಆಗುತ್ತೆ.
ಯಾರಿಗೆ?
ಈ ಅಜ್ಜಿ ಒಂದಮ್ಮನಿಗೆ
ಹಾಂ ಹಾಂ ಹಾಂ.
ಈಗಲೂ ಆಸ್ಪತ್ರೆಯಲ್ಲಿ ಅವಳು.
ಸರಿ.
ಹಂಗೆ ಅದೆಲ್ಲ ಮಾಡಬೇಡ್ದು. ಆಮೇಲೆ ನಮ್ಮನೇಲಿ ಏನು ತಿಂಡಿ ಮಾಡಿರ್ತೀವಿ ಇವತ್ತು, ಇವತ್ತು ಯಾರಿಗೂ ಕೊಡಬಾರ್ದು.
ಓ, ಇವತ್ತು ಅಡುಗೆ ಏನೇನು ಮಾಡಿದ್ರು?
ಅವ್ರು ಬಂದು
ಅವರೆಲ್ಲ ಬಂದು ಹೋಗೋ ತನಕ.
ಹೋಗೋವರೆಗೂ ನಾವೆಲ್ಲ ಗೋವಿಂದ ಅಂತ ಇರ್ತೀವಲ್ಲ, ಆಚೆಗೆ ಹೋಗುವಾಗ ಅದನ್ನ ಹಿಡ್ಕೊ, ಇವ್ರು ಹಿಂಗೆ ಮಾಡ್ತಾರೆ ಅಂತ ಇನ್ನೊಬ್ರಿಗೆ ಅರ್ಥ ಆಯ್ತದ, ಹಂಗೆ ಮಾಡ್ಕೊ.
ಹಾಂ ಹಾಂ ಹಾಂ
ಅವರು ಬಂದು ಎಲ್ಲ ದೇವಸ್ಥಾನದಲ್ಲಿ ಕುಂತಿರ್ತಾರಂತೆ.
ಹಾಂ.
ಅಜ್ಜಿ ತಾತ ನಮ್ಮ ಯಾರವರು ಅವರೆಲ್ಲ ಅಲ್ಲಿ ಕುಂತಿರ್ತಾರೆ.
ನಮ್ಮೂರ್ ದೇವಸ್ಥಾನದಲ್ಲಿ?
ನಮ್ಮನೆಗೆ ಬರೋರು
ಹಾಂ, ಅಂದ್ರೆ ನಮ್ಮೂರ್ ದೇವಸ್ಥಾನದಲ್ಲಿ ಕೂತಿರ್ತಾರೆ.
ನಮ್ಮೂರ್ ದೇವಸ್ಥಾನದಲ್ಲಿ ಎಲ್ಲರೂ ಕುಂತಿರ್ತಾರೆ,
ಎಲ್ಲಾರು ದೇವಸ್ಥಾನದಲ್ಲೆಲ್ಲ ಈ ಪಿತೃಪಕ್ಷದಲ್ಲಿ ಬರ್ತಾರೆ.
ಹಾಂ
ಬರ್ತಾರೆ.
ಸ್ವರ್ಗದ ಬಾಗಿಲು ತೆಗೀತದೆ ಇವಾಗ.
ಆವಾಗ ಅವ್ರು ಏನಂತಾರೆ, ಇವತ್ತು ನನ್ನ ಮಗನ್ ನೋಡಕ್ ಹೋಯ್ತೀನಿ, ಇವತ್ತು ನನ್ಗೆ ಹೊಸ ಬಟ್ಟೆ ತರ್ತಾರೆ, ನನ್ಗೆ ಒಳ್ಳೆ ಊಟ ಮಾಡಿಕ್ತಾರ, ನೋಡ್ಕ ಬಂದು ಸಾಯಂಕಾಲ ಮಾತಾಡೋಣ ಎಲ್ಲಾರೂನು ಅಂತ ಅವ್ರಂತಾರೆ.
ಹಾಂ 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 ಹಾಂ
ಅಲ್ಲಿ ಕುಂತ್ಕೊಂಡವ್ರು, ಅಲ್ಲಿ ಎಷ್ಟು ಜನ ಸೇರ್ತಾರೆ ನಮ್ಮ ಬೀದಿಯವರು ಕುತ್ಕೋತಾರಲ್ಲಿ.
ಹಾಂ.
ಆವಾಗ ಅವರೆಲ್ಲ ಮಾತಾಡ್ಕೊಂಡು ಸಾಯಂಕಾಲ ನಮ್ಮನೆಗೆ ಬರ್ತಾರೆ.
ಇಲ್ಲೆಲ್ಲ ಮುಗಿಸ್ಕೊಂಡು.
ಮುಗಿಸ್ಕೊಂಡು ಸಾಯಂಕಾಲ ನಮ್ಮನೆಗೆ ಬರ್ತಾರೆ. ಬರೋವಾಗ ಏನಂತಾರೆ, ನಿಮ್ ನಿಮ್ ಜನ ನಿಮ್ಮ ಅವ್ರ ಮನೆಗೆ ಹೋಯ್ತಾರೆ.
ಹಾಂ
ಈಗ ಮಗೆಂಚಮಾರ ಮನೆಗೆ ಅವು ಆಯಮ್ಮ, ನಮ್ಮ ಮನೆಗೆ ಅಜ್ಜಿ ತಾತ, ಯಾರ್ಯಾರು ಬರ್ಬೇಕು ನಮ್ಮ ಮನೆಗೆ ಬಂದ್ಬಿಡ್ತಾರೆ.
ಹಾಂ ಹಾಂ.
ಅವ್ರ ಮನೆಗೆ ಹೋಗೋರು ಅವ್ರ ಮನೆಗೆ ಹೋಯ್ತಾರೆ.
ಅಂದ್ರೆ ಆತ್ಮಗಳು.
ಆತ್ಮ ಅನ್ನೋಲ್ಲ ಅವರೇ ಬರ್ತಾರೆ.
ಹಾಂ.
ಅವ್ರು ಬಂದು ಏನ್ ಮಾಡ್ತಾರೆ, ಎಷ್ಟೊತ್ತಿಗೆ 5 ಗಂಟೆಗೆ, ಸಾಯಂಕಾಲ 5 ಗಂಟೆಗೆ ತೊಲೆ ಮೇಲೆ ಕೂತ್ಕೋತಾರೆ, ಒಳಗೆ ರೂಮ್ ಸೇರ್ಕೋತಾರೆ.
ಸಾಯಂಕಾಲ. ಹಾಂ ಹಾಂ. ನಾವಿದ್ದಾಗೇನೆ.
ನಾವು ಇದ್ದಾಗೇನೆ ಅವ್ರು ನಮ್ಮ ಕಣ್ಣು ಕಾಣಿಸಲ್ಲ.
ಹಾಂ ಹಾಂ
ಆಮೇಲೆ ಅವಾಗ ಏನಂತಾರೆ, ನಾವೇನ್ ಮಾಡ್ತೀವಿ, ಏ ಅಜ್ಜಿ ತಾತ ಬರ್ತಾನೆ ಹುಷಾರಾಗಿ ಮಾಡ್ರೆ ಹುಷಾರಾಗಿ ಮಾಡ್ರಿ ಅಂತ ನಾನು ಹೇಳ್ತೀನಿ.
ಹಾಂ
ಆವಾಗ ನೀವಂತೀರ ಬರ್ಲಿ ಸುಮ್ಮನಿರಮ್ಮ ಅಂತ ನೀವಂತೀರ. ಆಮೇಲೆ ಏನಾಯ್ತದೆ, ಎಲ್ಲಾರು ನೀನ್ ಮಾಡೆ ನೀನ್ ಮಾಡೆ ಅಂತ ಹೇಳ್ತಾ ಇರ್ತೀನಲ್ಲ ನನ್ನ ಸೊಸೆಯವ್ರಿಗೆ.
ಹಾಂ.
ಆವಾಗ ಅವ್ರೇನಂತಾರೆ, ಆಯ್ತು ನಾನು ಮಾಡ್ತೀನಿ ನೀ ಸುಮ್ಮನಿರು ಅಂತಾರೆ. ಆಯ್ತಮ್ಮ ಅಂತ ನಾನು ಅಂತೀನಿ.
ನಮ್ಮ ದೇವ್ರಿರೋರೆಲ್ಲ ನಾವು ದೇವ್ರ ಎಡೆನೂ ಇಟ್ಟು ಮಾಡಬೇಕು.
ದೇವ್ರೆಡೆನು ಅಂದರೆ ಫಸ್ಟು ಗಂಡಸರ್ದು ಬಟ್ಟೆ ಮಡಗ್ತೀವಿ, ತಾತ ಅಜ್ಜಿ ತಾತ ಅಪ್ಪ ಇವ್ರದ್ದೆಲ್ಲ ಮಡಗ್ತೀವಿ ಒಂದ್ ಕಡೆ.
ಹಾಂ ಹಾಂ
ಆಮೇಲೆ ಹೆಂಗಸರ್ದು ಮಡಗ್ತೀವಿ.
ಹಾಂ
ಹೆಂಗಸರ್ದು ಮಡಗೆ ಅವ್ರಿಗೆ ಒಡವೆ ವಸ್ತ ಏನು ಬೇಕೋ ನಮ್ಗೇನು ಪ್ರೀತಿ ಬರ್ತದೋ ಎಲ್ಲ ನಮ್ಮ ಮನೇಲಿ ಇರೋದೆಲ್ಲ ಟ್ರಂಕಲ್ಲಿ ಮಡಿಕಬಿಡ್ದು ಅಲ್ಲಿ ಇಕ್ಬಿಡ್ಬೇಕು ಅವ್ರು ತಾವು.
ಹಾಂ
ಅದೆಲ್ಲ ಇಕ್ತೀವಿ.
ಹಾಂ.
ಅದೆಲ್ಲ ಇಕ್ಕಾಯ್ತಾ, ಇಕ್ಕಾದ್ಮೇಲೆ ಏನಂತೀವಿ, ಹ್ಞೂ ಆಯ್ತಾ ಎಲ್ರದ್ದೂ ಅಂತೀವಿ. ಆವಾಗ ಆಯ್ತು ಅಂದಾಗ ಡೋರ್ ಆಚೆ ಹಾಕ್ಬಿಟ್ಟು ಆಚೆ
ಅಂದ್ರೆ ಡೋರ್ ಆಚೆ ಹಾಕ್ಬಿಟ್ಟು ಆಚೆ.
ಡೋರ್ ಯಾಕೆ ಹಾಕೋದು?
ಹೋಗೋಣ. ಅದ್ಯಾಕೆ ಹಾಕೋದು ಅಂದರೆ ಅವ್ರೇನು ಮಾಡ್ತಾರೆ, ಅವರೆಲ್ಲ ಸಂತೋಷದಲ್ಲಿ ಊಟ ಮಾಡಲಿ ಬಂದಿರೋರೆಲ್ಲ ಅಂತ ನಾವು ಆಚೆ ಹೋಗೋದು.
ಹಾ.
ಸರಿ ಹಂಗೆ ಕೇಳಬೇಕು, ಸರಿ ಕಣ ಅವಳು.
ಹಾಂ, ಅಂದ್ರೆ ಆಚೆ ಹೋಗ್ಬಿಟ್ಟು ನಾವು ಕೂಡ.
ಒಂದು ಸ್ವಲ್ಪ ಅರ್ಧ ಗಂಟೆನೋ ಎಷ್ಟೋ ಸ್ವಲ್ಪ ಕುಂತಿದ್ದು ಬರ್ತೀವಿ.
ಹಾಂ
ಈಗ ಡೋರ್ ಮುಚ್ಚಿರ್ತೀವಿ, ಒಳಗ್ ಬರ್ಬೇಕಾದ್ರೆ ತಟ್ತೀವಲ್ಲ.
ಅಲ್ಲಿ ಒಳಕ್ ಬನ್ನಿ ಅಂತ ಯಾರು ಹೋಗೋರು? ಸೀನಪ್ಪ.
ಸದ್ದು ಮಾಡಿ ಬರೋದು.
ಅವರು ಬಂದು ಬಾಕಲ್ ತಟ್ತಾರೆ.
ಅಂದ್ರೆ ಮುಗೀತು.
ಮುಗೀತಾ ಬಂತ ದೇವ್ರ ನೆನ್ಕೊಂಡು ಬಾಕಲ್ ತೆಗಿತಾರೆ. ಆವಾಗ ಅವರು ಆವಾಗ ಪಾಕ ಕೊಂಡೋಯ್ತಾರೆ, ಕಾಣಿಸಲ್ಲ ನಮ್ಮ ಕಣ್ಣಿಗೆ. ಆವಾಗ ಏನ್ ಮಾಡ್ತೀವಿ, ಹೋಗಿ ಆಮೇಲೆ ನಮ್ಮ ನೆಂಟ್ರು ಇರ್ತಾರನ್ನೆಲ್ಲ ಕರೆದು ಊಟಕ್ಕೆ ಹಾಕ್ತೀವಿ.
ಏನಾಯ್ತದೆ?
ಮಾಡ್ಲಿಲ್ಲ ಅಂದ್ರೆ ಏನಾಯ್ತದೆ ಗೊತ್ತಾ? ತೊಂದರೆ ಆಯ್ತದೆ. ನಮ್ಮ ಮನ್ಸಲ್ಲಿ ಎರಡ್ ತರ ಮನ್ಸಿರ್ಬಾರ್ದಿದು, ಒಂದೇ ತರ ಇರ್ಬೇಕು. ಹೆಂಗೆ ನಾವು ಇವತ್ತು ನಮ್ಮ ನಮ್ಮ ಜನ ಎಲ್ಲ ಬರ್ತಾರೆ, ಸಂತೋಷವಾಗಿರ್ಬೇಕು. ನಾವು ಸಂತೋಷವಾಗಿರ್ಬೇಕು. ಹಂಗಿದ್ರೆ ನಮ್ಗೇನೂ ತೊಂದರೆ ಆಗಲ್ಲ. ಸಂತೋಷ ಇಲ್ದೇನೆ ಹಂಗೆ ಹಿಂಗೆ ಅನ್ಕೊಂಡಿದ್ರೆ ಏನಾಯ್ತದೆ, ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಆಯ್ತದೆ. ಹಂಗೆ ಲೆಕ್ಕ. ಅವ್ರು ಒಂದ್ ಮನೇಲಿ ಮಾಡಲ್ಲ.
ಯಾರು?
ಯಾರಾದ್ರೂ ಪಕ್ಕ ಅಕ್ಕ ಮಾಡಲ್ಲ.
ಮಾಡಿದ್ರು ಯಾರು
ಮಾಡದೇ ಇರೋರ್ ಮನೆಗೆ ಇವರು ಕರ್ಕೊಂಬರ್ಬೋದು. ಈಗ ಅವ್ರ ಮನೇಲಿ ಮಾಡ್ಲಿಲ್ಲ ಬಾರೆ ಅಂತ ಕರ್ಕೊಂಬರ್ಬೋದು. ಆವಾಗ ನಾವು ಏನು ಅನ್ಬೇಡ್ದು. ಯಾಕೆ ನಾವು ಮಾಡಿರೋದೇ ಕೇಳಿ ಅವ್ರು ಊಟ ಮಾಡಕ್ಕೆ, ನಾವು ಊಟ ಮಾಡಕ್ಕೆಲ್ಲ ಇವಾಗ ಮಾಡೋದು. ಈ ನೆಗ್ತಾ ನೆಗ್ತಾ ಖುಷಿಯಾಗಿ ಇಕ್ಬೇಕು. ಅವರು ಸಂತೋಷವಾಗಿ, ಓ ಇವತ್ತು ನಾನು ಚೆನ್ನಾಗೈತಿ. ಆಮೇಲೆ ಅವ್ರು ದೇವಸ್ಥಾನಕ್ಕೆ ಹೋಗ್ತಾರೆ ಅಲ್ಲ, ದೇವಸ್ಥಾನಕ್ಕೆ ಹೋಗಿ ಏನು ಹೇಳ್ತಾರೆ, ಇವತ್ತು ನನ್ನ ಮೊಮ್ಮಕ್ಕಳೆಲ್ಲ ಇದ್ರು, ನಾವು ನೋಡ್ದೋ, ಅವ್ರು ಹಿಂಗಿದ್ರು, ಅವನು ಈಗ ಶ್ರೀನಿವಾಸನ ಮಗ ಹಿಂಗಿದ್ದ, ಅಭಿ ಮಗ ಹಿಂಗಿದ್ದ, ರಾಮಲಿಂಗನ ಮಗ ಹಿಂಗಿದ್ದ ಅಂತ ಅವ್ರು ಮಾತಾಡ್ಕೋತಾರೆ. ಸರಿನಾ? ಆ ಥರ ಇಲ್ವಾ? ಆವಾಗ ಅಲ್ಲೋಗಿ ಎಲ್ಲಾರು ಹೇಳ್ಕೊತಾರೆ ದೇವಸ್ಥಾನದಲ್ಲಿ. ತಿರ್ಗಾ ಬರೋವಾಗ ಹಂಗ್ ಬರ್ತಾರೆ, ಹೋಗೋವಾಗ ಅಲ್ಲೂ ತಿರ್ಗಾ ಸೇರ್ತಾರೆ. ಏನು ತಿರ್ಗಾ ದೇವಸ್ಥಾನದಲ್ಲಿ ಹೋಗಿ ಎಲ್ಲಾರು ಸೇರ್ಕೋತಾರೆ.
ತಿರ್ಗಾ ದೇವಸ್ಥಾನದಲ್ಲಿ ಹೋಗ್
ಅಲ್ಲೋಗಿ ಏನಂತಾರೆ ಅವರು, ಇವತ್ತು ಏನ್ ಮಾಡಿದ್ರು ನಿಂಗಮ್ಮ ಇವತ್ತು ನಿಮ್ಮ ಮನೇಲಿ ಅಂತ ಕೇಳ್ತಾರೆ. ಆವಾಗ ನಮ್ಮ ಮನೇಲಿ ಏನೇ ಎಷ್ಟೊಂದು ಮಾಡಿದ್ರು ಕಣೆ, ನಂಗೆ ಬಲೆ ಖುಷಿ ಆಯ್ತು ಕಣೆ ಅಂತ ಅವ್ರಂದ್ರೆ ನಮಗ್ ಸಂತೋಷ.
ಸರಿ, ಯಾರನ್ನೇ ಕರ್ಕೊಂಬಂದ್ರು ನಾವು ಒಟ್ನಲ್ಲಿ ಮನ್ಸಿಂದ ಸಂತೋಷ
ಮನ್ಸಿಂದ ಅವ್ರು ಊಟಕ್ಕೆ ಹಾಕಿ.
ನಮ್ಮ ಮನೇಲಿ ನಾವ್ ಯಾರ್ಯಾರು ಇಡುದು?
ನಿಮ್ಮನೆಲ್ಲ ಇವಾಗ್ಲ ಮೊದ್ಲು ತಾತ, ಯಾವ ದೊಡ್ಡ ತಾತ, ದೊಡ್ಡ ತಾತಪ್ಪನ ಹೆಸರು ದಾಸಪ್ಪ.
ಈಗ? ಯಾರು?
ದಾಸಪ್ಪ.
ತಾತ ಅವ್ರ ತಾತನ?
ತಾತ ಅವ್ರ ತಾತ.
ತಾತ ಅವ್ರಪ್ಪ?
ವೆಂಕಟಪ್ಪ. ವೆಂಕಟಪ್ಪನ ಗೌರಮ್ಮ. ಗೌರಮ್ಮ, ಆಮೇಲೆ ಏನು ಗೌರಮ್ಮ, ವೆಂಕಟೇಶ್ಪುರ, ಆಮೇಲೆ ಇನ್ನು ಕೋಲೂರಮ್ಮ, ಕೋಲೂರಮ್ಮ, ಆಮೇಲೆ ನಮ್ಮ ನಾದಿನಿ ಕಿಂಚಮ್ಮ.
ಕೋಲೂರಮ್ಮ.
ಕೆಂಚ ಇವಾಗ ಇಷ್ಟು ಜನಕ್ಕೆ ನಾವು ಮಾಡೋದು.
ಕರಿಯಪ್ಪ.
ಕರಿಯಪ್ಪ, ದಾಸಪ್ಪ, ಕೋಲೂರಮ್ಮ, ಹೊನ್ನಮ್ಮ. ಹೊನ್ನಮ್ಮ ಅಂದ್ರೆ ಕರಿಯಣ್ಣನ ತಾಯಿ. ಕೋಲೂರಮ್ಮ ಅಂದ್ರೂ ಎರಡು ತಾಯಿ, ಇಬ್ಬರು ತಾಯಿ ಅವ್ರಿಗೆ.
ಹಾ ಹಾ ಹಾ
ಅವರಿಬ್ಬರು ಬರ್ತಾರೆ ಇವತ್ತು. ಅವ್ರು ಅವತ್ತಿನ ಕಾಲದಲ್ಲಿ ಏನ್ ಮಾಡೋದಂತೆ ಗೊತ್ತಾ? ಅಜ್ಜಿ ಕಾಲದಲ್ಲಿ ಆವಾಗ ಇಲ್ಲಿ ಕುಂತ್ಕೊಂಡು ಕೋಲೂರಮ್ಮನ ಏನಂತ ಕೇಳಿದ್ಲಂತೆ, ನೋಡು ನನ್ನ ಮಕ್ಕಳನ್ನ ನೀನು ಚೆನ್ನಾಗಿ ಸಾಕದೆ ಹೋದ್ರೆ, ಪುರಾಣ ತಾನೇ ಬೇಕಾಗಿರೋದು, ನನ್ನ ಮಕ್ಕಳನ್ನ ನೀನು ಚೆನ್ನಾಗಿ ಸಾಕ್ತೆ ಹೋದ್ರೆ ನಿನ್ನ ಮಕ್ಕಳನ್ನ ಒಬ್ಬರನ್ನು ಉಳಿಸಲ್ಲ.
ಯಾರು ಇದು? ತಾತ ಅವರ?
ಹೊನ್ನಮ್ಮ ಹೇಳೋದು.
ತಾತ ಅವರಮ್ಮ.
ಹ್ಞೂ, ತಾತ ಅವರಮ್ಮ. ತಾತ ಅವರಮ್ಮ ಹೇಳುದು. ಆವಾಗ ಇವಳು ಏನು ಮಾಡಿದ್ಲಂತೆ, ಅಯ್ಯೋ ನನ್ಗೆ ಈ ಥರ ತೊಂದರೆ ಕೊಡ್ತಾಳಲ್ಲ ಅಂದ್ಬಿಟ್ಟಿದ್ರೆ ಇವಳು ಏನು ಅಂದೇನೆ ಹೋದ್ರೆ ಸುಮ್ಮನಿರ್ತಾಳಂತೆ, ಇಲ್ದೇರೆ ಅವನ್ನೆಲ್ಲ ಸಾಯಿಸ್ಬಿಟ್ಟವಳೆ, ಒಬ್ರನ್ನೂ ಇಡ್ಲಿಲ್ಲ.
ಅದೇ ಕೋಲೂರಮ್ಮಂಗ್ ಮಕ್ಳು.
ಕೋಲೂರಮ್ಮನ ಮಕ್ಕಳನ್ನ ಒಬ್ಬರು ಮಡಗ್ಲಿಲ್ಲ ಅವಳು.
ಎಷ್ಟು ಮಕ್ಳಾಗಿದ್ದು?
ಅವಳಿಗೂ 4 ಮಕ್ಕಳಾಗಿದ್ವಂತೆ.
ನಾಲ್ಕು ಸತ್ತೋದು?
4 ಸಾಯಿಸ್ಬಿಟ್ಲಂತೆ. ಯಾರು?
ಸಾಯಿಸ್ಬಿಟ್ಲು ಅಂದ್ರೆ?
ಅವ್ರು ಹಾಕಿದ ಶಾಪ ಇಂದ ಇರ್ಬೇಕು.
ಅವ್ರು ಹಾಕಿ ಶಾಪ.
ಹುಟ್ಟೇಟ್ಗೆ ಸತ್ತೋವು?
ಆ ಶಾಪನೇ ಹಾಕಿ ಸಾಯಿಸಿದ್ಲಂತೆ. ಹೇಳಿದ್ಲಂತೆ ಮ್ಯಾಲ್ ಬಂದು.
ಹುಟ್ಟೇಟ್ಗೆ
ಮ್ಯಾಲ್ ಇಲ್ಲ, ದೊಡ್ಡ ದೊಡ್ಡವರಾಗಿ.
ದೊಡ್ಡ
ದೊಡ್ಡವರಾಗಿದ್ರಂತೆ. ಒಬ್ಳು ಎರಡನೇ ಹೆಂಡತಿ ಮಗಳ ಬಂದಿದ್ಲಂತೆ, ಅವಳಿಗೆ ಇನ್ನೊಂದು ತಾವು ಮದುವೆ ಮಾಡಿ ಇನ್ನೊಂದು ಹೆಣ್ಣು ಹುಡುಗಿ ಇಷ್ಟಿದ್ಲು ಅವಳು, ಅವಳನ್ನ ಸಾಯಿಸ್ಬಿಟ್ಲು. ಯಾರು? ಕೊಡಲಿ ಅಜ್ಜಿ ಅವಳು. ಒಬ್ಳು ಕೊಡಲಿ ಅಜ್ಜಿ, ಒಬ್ಳು ಕೋಲೂರು ಅಜ್ಜಿ.
ಕೊರಳಿ ಮೊದಲೇ ಅವ್ರಿಗೆ ಒಂದೇ ಮಕ್ಳಾ?
ಫಸ್ಟ್ನೇ ಅವಳು. ಅವ್ರಿಗೆ ಎಷ್ಟು ಜನ ಇಲ್ಲ. ದಾಸಪ್ಪ, ಕೋಲೂರ ಕರಿಯಪ್ಪ, ಹೊನ್ನಮ್ಮ, ಕೆಂಚಮ್ಮ.
ಆಮೇಲೆ ಇವ್ರು ಬಿಕ್ಲಜ್ಜಿ.
ಬಿಕ್ಲಜ್ಜಿ, ಹ್ಞೂ, ಅವಳೇ ಹೊನ್ನಮ್ಮ ಅವಳು.
ಹೊನ್ನಮ್ಮ.
ಅವಳು ಹೊನ್ನಮ್ಮ. ಆಮೇಲೆ ಇನ್ನೊಬ್ಳು, ಅವಳು ಸುಮ್ಮನೆ ಹೊಟ್ಟೆಕಾನಿ ಅಂತಿದ್ರು ಅವಳನ್ನ. ಅವಳಿಗೊಂದು ಹೆಸರು ಬೇರೆ ಇಟ್ಬಿಡ.
ಏನು ಹೊಟ್ಟೆಖಾನೆ ಅಂದ್ರೆ?
ಅವಳ ಹೆಸರೇ ಹೊಟ್ಟೆಕಾನಿ ಅಂತ ಕರೀತಿದ್ರಂತೆ. ಅವರು ಸಂತೋಷದಲ್ಲಿ ನಾವು ಅವ್ರ ಬಟ್ಟೆ ಉಟ್ಕೊಂಡು ಅವ್ರು ಖುಷಿಯಾಗಿ ತಿಂದು ಉಂಡು ಹೋದ್ರೆ ನಮಗೆ ಅಷ್ಟೇ ಸಂತೋಷ.
ಮುದ್ದೆ ಮಾಡ್ತಾರೆ.
ಇನ್ನೂ ಒಂದ್ ಎತ್ಕಬಾ.
ಚಿನ್ನಿ ಚಿನ್ನಿ, ನಳ ಮಹಾರಾಜರು.
ಇನ್ನೇನು ನೀವೇನು ಮಾಡದೆ ವಿಡಿಯೋ ಮಾಡ್ಕೊಂಡ್ ಕೂತಿದ್ರೆ?
ಇವನು ಇಷ್ಟು ತನಕ ಗೇಮ್ ಆಡ್ಬಿಟ್ಟು ಇವಾಗ ಸೌಟ್ ಹಿಡ್ಕೊಂಡು ನಿಂತಿದ್ದಾನೆ.
I am special last ಅಲ್ಲಿ ಬಂದೆಲ್ಲ ಕ್ರೆಡಿಟ್ ತಗೊಳ್ಳೋದು. ಎರಡು ಮುದ್ದೆ ಕಟ್ಟಿ ಯಾವ
ಬೇರೆ ವಿಚಾರ ಬಂದಾಗ ಎಲ್ಲ ಸೈಡ್ ಇಡ್ತಾ ಇರ್ಬೇಕು. ಓಕೆ.
ಏನ್ ಮಾಡ್ತಾ ಇದೀಯ ಅಜ್ಜಿ ಇವಾಗ? ಅಜ್ಜಿ, ಏನ್ ಮಾಡ್ತಾ ಇದೀಯ ಇವಾಗ?
ಇವಾಗ ಎಲ್ಲ ಕೆಲಸ ಎಲ್ಲ ಆಯ್ತು ಕಣಪ್ಪ. ಇವಾಗ ಪೂಜೆ ಮಾಡಿ ಊಟ ಹಾಕಿ ಈಚೆಗೆ ಬಂದಿದ್ದೀವಿ.
ಬಾಗ್ಲಾಕ್ಬಿಟ್ಟು.
ಆಮೇಲೆ ಅವ್ರನ್ನ ಕರೆದು ಒಳಕ್ ಹೋಯ್ತೀವಿ. ಆಮೇಲೆ ನಾವು ಊಟ ತಗೋತೀವಿ. ಆಮೇಲೆ ಎಲ್ಲರಿಗೂ ಸಿಗ್ತೀವಿ. ಸರಿ.
ಸರಿನಾ ಅಂತ ಬೇರೆ ಕೇಳೋದು. ಇಷ್ಟಿಗೆಲ್ಲ ಸರಿನಾ ಸರಿನಾ ಅನ್ನೋದು ಹಾಕ್ಬಿಡ್ಬೇಕು. ನಿಜ ಯಾರೋ ಕಚ್ತಾರೆ ನೋಡು ಮಗನ. ನೋಡು ಮಗನ. ಅಲ್ಲಿ ಹೋಗಿ ಒಳಗೆ.
ಏಯ್ ಬಾಬಾ, ಇಲ್ಲಿ ಬಾ. ನುಡಿ ಕಮ್.
ನೆನ್ನೆ ಸರಿಯಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಸೋಮನಹಳ್ಳಿಯಲ್ಲಿ. ಇವತ್ತು ವರ್ಕ್ರಳ್ಳಿಗೆ ಬಂದಿದ್ದೀವಿ. ಸೊ ಇವತ್ತಿಲ್ಲ ಹಬ್ಬ, ನಿನ್ನೆ ಅಲ್ಲಿ ಮುಗೀತು. ಅಲ್ಲಿ ಮುಗಿಸ್ಕೊಂಡು ಇವತ್ತಿಲ್ಲ ಹಬ್ಬ ಮಾಡಿಕೊಂಡು ನೆಕ್ಸ್ಟ್ ಬ್ಯಾಂಗ್ಳೂರ್ಗೆ ಹೋಗೋದು ಅವಾಗಂದ.
Peace.
Good morning.
Good morning, good night.
<laughs> Good night. ಅಂದರೆ ಇದು ಮಾರ್ಲಮಿ ಹಬ್ಬ ತಾನೆ?
ಹೌದು.
ಅದೇ ದೊಡ್ಡವ್ರಿಗೆಲ್ಲ ಫಸ್ಟ್ ಇಯರ್ ನಮಗೆ ತೋರಿಸ್ಲಿಲ್ಲ, because ಹೊಸ್ದಾಗಿ ಮದುವೆ ಆಗಿತ್ತು ಅಂತ.
ಎಡೆ ಇಟ್ಟಿ.
ಈ ಇಯರ್ ನಾನು ಎಲ್ಲ ನೋಡಿದೆ ಆ್ಯಂಡ್ ಫಸ್ಟ್ ಟೈಮ್ ನಾನು ನೋಡಿದ್ದು. ನಮ್ಮ ಕಡೆ ಎಲ್ಲ ಹಿಂಗೆಲ್ಲ ಮಾಡಲ್ಲ ಗೈಸ್.
ವೆಜ್ಜು.
ನಮ್ಮ ಕಡೆ ತಿಥಿನೂ ಮಾಡಲ್ಲ. ಅಂದ್ರೆ ಮಾಡಿದ್ರು ಮನೆಯವ್ರು ಬಂದು ಕರೆದು ಊಟ ಹಾಕ್ತಾರೆ. ಇವ್ರ ಕಡೆ ತಿಥಿ ಕಾಡೆಲ್ಲ ಓಡಿಸ್ತಾರೆ.
ತಿಥಿಗೆ ಕಾಡೆಲ್ಲ
ನನಗೆ ಫುಲ್ಲು ಆಶ್ಚರ್ಯ ಆಗೋಗಿತ್ತು ಸ್ಟಾರ್ಟಿಂಗು, ಇದೇನು ಕಾಡೆಲ್ಲ ಓಡಿಸ್ತಾರೆ ತಿಥಿಗೆ ಅಂತ. ಸೊ ನಾನು ಇದೆಲ್ಲ ನೋಡಿಲ್ಲ, ಫಸ್ಟ್ ಟೈಮ್ ನಾನು ನೋಡಿರೋದು. ಯಾ, ಎಂಜಾಯ್. ಏನು ತಿಂಡಿ ಬೇಕು?
ಪಲಾವ್.
ಪಲಾವ್ ಮಾಡ್ತಾ ಇದ್ದೀನಿ, ಅದಕ್ಕೆ ಪಲಾವ್ ಅಂತಿದ್ದೆ. ಸೊ
ನಿಂಗೆ ಅಷ್ಟೊಂದು ಟಾರ್ಚರ್ ಕೊಡ್ತೀನಿ, ನೀ ಯಾರು ಮಾಡಿದ್ರು ತಿಂತೀನಿ.
ಉಪ್ಪಿಟ್ಟು ಮಾಡ್ತೀನಿ ಅಂದೆ ಗೈಸ್, ಉಪ್ಪಿಟ್ಟು ಬೇಡವೇ ಬೇಡ ನನಗೆ ಅಂದ್ರೆ ಅದಕ್ಕೆ ಪಲಾವ್ ಮಾಡ್ತಾ ಇದ್ದೆ. ಮಾಡಬೇಡ.
ಇವಾಗ ಈಗ.
ನಮ್ಮ ಅಯ್ಯೋರ ನಮ್ಮ ಮಾವರ ಅವ್ರ ಅಪ್ಪರ ಕಾಲದಲ್ಲಿ ಇದಾಕಿದ್ರಂತೆ, ಉಳ್ಳಿ ಮೆದಿ
ಹಾ.
ಅಂದ್ರೆ
ಹಾಕಿದ್ರಂತೆ, ಎಲ್ಲ
ಎಲ್ಲಿಯಪ್ಪ? ಹಾ.
ಎಲ್ಲ ಹಾಕಿದ್ರಂತೆ. ಅವಾಗ ಏನ್ ಮಾಡಿದ್ವಿ ಇವರು,
ನಮ್ಮ ತಾಯಿ, ನಮ್ಮ ಅತ್ತೆಯರ
ಮಾನ ಮರ್ಯಾದೆ ಪ್ರಪಂಚ ಹೊರಟೋಗಿದೆ.
ರಗ್ಗು ರಗ್ಗಾಸ್ಬಿಟ್ಟು ಆ ಉಳ್ಳಿ ಮೆದೆನ ಎತ್ತಿ ಮಡಿಕಬಿಟ್ಟು ಹೊತ್ಕೊ ಬಂದ್ಬಿಟ್ರು ಬೆಳಗಾನ
ಮಾವ, ನಮ್ಮ ಅತ್ತೆಯವರು ಮನೇಲಿ ದಾಸ ಇದ್ರದ್ದು
ಕದ್ಕೊಂಡು.
ಕತ್ಕೊಂಡು.
ಬೇರೆಯವರು ಇದ್ದಾರೆ.
ಹಾ.
ಅವಾಗ ಬಂದು ಅವ್ರು ಬಂದ್ಬಿಡ್ತಾರೆ ಹುಡಿಕಂದು ಅಂದ್ಬಿಟ್ಟು,
ಆಮೇಲೆ ಭೋಗಪ್ಪ ಇದು ಮಾಡೋದು ನಮ್ಮ ಮಾವ ಇದ್ರಲ್ಲಿ ಇಲ್ಲ.
ಹಾ.
ನೀನು ನಿಜವಾಗಿ ಇದ್ರೆ ಇದು ಆರ್ಕದ ಮೆದೆ ಇಲ್ಲಾಂದ್ರೆ ರಾಗಿ ಮೆದೆ ಆಗೋಲಿ.
ಒಂದಲ್ಲ ಒಂದ್ ಕಾಲದಲ್ಲಿ ಮನುಷ್ಯರು ಬಿಟ್ಟಿರ್ತಾರೆ, ಬರ್ತಾ ಬರ್ತಾ ಬಿಡ್ತಾ ಬಿಡ್ತಾ ಬರ್ತಾರೆ.
ಉಳ್ಳಿ ಆರ್ಕದ ಮೇಲೆ
ಆರು ಕುಮ್ಮದೆ ಅಂದ್ರೆ?
ಮೂರ್ ಜನ ಮಕ್ಳಿರ್ತಾರೆ, ಒಬ್ಬ
ಆರ್ಕ ಅಂತಂದ್ರೆ ಒಂಥರ ಅದು
ಹಾ.
ಎತ್ಕೋಯ್ತಾನೆ, ಯಾರೋ ಒಬ್ಬ ಬಿಡ್ತಾನೆ,
ನವಣೆ ನಂಗೆ
ಹಾ.
ಅವನು
ಆ ಥರ
ಇರು, ಪರವಾಗಿಲ್ಲ.
ಬಿಡ್ತಾ ಕೆಲವರು ಬೇರೆ.
ಮೆದೆ ಆಗೋಲಿ, ಇಲ್ಲಾಂದ್ರೆ ರಾಗಿ ಮೆದೆ ಆಗೋಲಿ ಅಂತ ಅಂದಂಗೆ ಅಂತ ಅಂದ್ರ ದೇವ್ರಿಗೆ ಹರ್ಸ್ಕೊಂಡಂಗೆ.
ಈಗ ನಮ್ಮ ಅಪ್ಪ ಮಾಡಿದ್ರು.
ಹ್ಮ್.
ಆಗ ಅದು ಅವರು ಬಂದು ಹುಡಿಕೊ ಬರೋ ಅಷ್ಟೊತ್ತಿಗೆ ಇದು ರಾಗಿ ಮೆದೆ ಆಗೋಗಿತ್ತು.
ಹಾ.
ಆಮೇಲೆ ಅವರು ನೋಡ್ಬಿಟ್ರು ಹೊಂಟೋದ್ರು. ಆವಾಗ ಇವರು ಆ ದೇವ್ರ ಹೋಗ್ಲು ಅಷ್ಟೇ ನಾವು.
ಅಂದ್ರೆ ಆ ದೇವ್ರು ಈ ದೇವ್ರು ಆಗೋದ್ರು. ಈಗ ಮಾರ್ಲಮ್ಮಿ ಹಬ್ಬ ಮಾಡ್ಲಿಲ್ಲ ಅಂದ್ರೆ ಏನಾಯ್ತದೆ?
ಮಾರ್ಲಮ್ಮಿ ಹಬ್ಬ ಮಾಡಲಿಲ್ಲ ಅಂತಂದ್ರೆ ಹುಷಾರು ತಪ್ತೀವಿ.
ಹಾ. ಯಾವ್ದಾನ ಎಕ್ಸಾಂಪಲ್ ಯಾವ್ದಾನ ಲೈವ್ ಆಗಿ ನೋಡಿದ್ಯಾ? ಯಾವ್ದಾ?
ನನಗೆ
ನಿಂಗೇನು?
ನಿಮ್ಮ ತಾತಂಗೆ ಸರಾಪ್ ಇಟ್ಟಿರ್ಲಿಲ್ಲ.
ಏನ ಸಿರಾಯ?
ಸರಾಪು, ಅದೇ ಎಣ್ಣೆ.
ಸರಾಪ್ ಅಂದ್ರೆ? ಹಾ.
ಆಮೇಲೆ ಇದು ಎಣ್ಣೆ ಮಟನ್ ಮಾಡಿರ್ಲಿಲ್ಲ, ಬರೀ ಸಿಹಿ ಊಟ ಮಾಡಿದೆ.
ಹಾ. ಹಾ.
ಅದಕ್ಕೆ ನಾನು ಜ್ವರ ಚಳಿ ಎಲ್ಲ ಹುಷಾರಾಗೇ ಇರಲಿಲ್ಲ ಜಾಸ್ತಿ.
ಹಾ.
ಆಮೇಲೆ ನೆಕ್ಸ್ಟ್ ವರ್ಷಕ್ಕೆ ಎಡೆಗೆ ಮಾಡ್ತೀನಿ ಅಂದ್ಬಿಟ್ಟು ಇನ್ನು 2 ದಿವಸ ಮಲಗಿದೆ.
ಹಾ.
ಆಮೇಲೆ ಸರಿ ಹೋಗಿದೆ.
ಹಾ.
ಸುಧಮಾವಂಗೆ 3 ವರ್ಷ ಹುಷಾರು ತಪ್ಪ.
3 ವರ್ಷ ಮಾಡಿರ್ಲಿಲ್ವಾ?
ಹಬ್ಬ ಮಾಡ್ದ, ಅವನು ಹಬ್ಬಕ್ಕೆ ಬರ್ಲಿಲ್ಲ.
ಹ್ಮ್.
ಹುಷಾರ್ ತಪ್ಪಿ ಹುಷಾರ್ ತಪ್ಪಿ ಬೆಂಗಳೂರಲ್ಲೇ ಸೇರ್ಕೊಬಿಟ್ಟ.
ಹಾ.
ಅವಾಗ ನಾನು ಏನಕ್ಕೋ ಅಂದ್ಬಿಟ್ಟು ಯಾಕೆ ಹಿಂಗ್ ಹುಷಾರ್ ತಪ್ತಾನೆ ಇರ್ತಾನಲ್ಲ ಅಂದ್ಬಿಟ್ಟು ಬರೇಲಿ ಅಂದ್ಬಿಟ್ಟು ಬರೇಳಿ ನಿನ್ನವ ಬಟ್ಟೆ ಮಡಗಿ ಅಸ್ತಿರು ಅಂತ ಹೇಳ್ಕೊಟ್ಟೆ.
ಹಾ. ಹಾ.
ಆಮೇಲೆ ಅವನು ಅಸ್ತಿರಿ ಶರ್ಟ್ ತಂದು ಎಡೆಗ್ ಮಡಗ್ದ.
ಹಸ್ತಿದಂದ್ರೆ ಉಪವಾಸ.
ಉಪವಾಸ ಇಟ್ಕೊಂಡು ಎಡೆಗ್ ಮಾಡಿ ಬಟ್ಟೆ ತಂದು ಇಟ್ಟ.
ಹಾ. ಹ್ಮ್.
ಆಮೇಲೆ ತಿರ್ಗಾ ಹೋಗಿನಿಂದ ಅವನು ಹುಷಾರ್ ತಪ್ಪಲಿಲ್ಲ.
ಹಾ. ಬೇರೆ ಯಾರ್ದನ ನಿಂಗ್ ಮಾಡಿಲ್ದೇ ಇರೋದು ಏನಾನ ಪ್ರಾಬ್ಲಮ್ ಕಂಪ್ಲೇಂಟ್?
ಇಲ್ಲಿ ಎದುರುಗಡೆ ಮನೆ ಅವರ ಸೋಬಾರ್ದ ಹಳೆ ಮನೆ ಅದಲ್ಲ, ಅದ್ರ ಹಿಂದಗಡೆ ಓಪನ್ ಬಾಕ್ಲಿತ್ತು.
ಹಾ. ಹಾ. ಹಾ.
ಅವರೆಲ್ಲ ಸತ್ತೋದ್ರು, ಅವ್ರ ಹಿರಿಯವರೆಲ್ಲ ಸತ್ತೋದ್ರು.
ಹಾ.
ಆಮೇಲೆ ಅವರು ಅಲ್ಲಿ ಎಡೆ ಇಕ್ಲಿಲ್ಲ.
ಏಕೆ?
ಅವ್ರ ಅತ್ತೆ ಮಾವ ಎಲ್ಲ ಸತ್ತೋದ್ರು. ಒಬ್ಳು ನಾಗಮಂಗಲದ ಸೇರ್ಕೊಂಡ್ಲು, ಒಬ್ಳು ಆಲೆಮನೆ ತಾವ ಸೇರ್ಕೊಂಡ್ಲು, ಯಾರೂ ಇಡ್ಲಿಲ್ಲ.
ಹಾ.
ಅವರು ಹಬ್ಬದ ದಿವಸ ಅಳುರು, ಹ್ಞೂ ಹ್ಞೂ ಅಂತ ಅಳ್ತಿದ್ರು ಬಂದು. ಆಮೇಲೆ ನಾನೇನ್ ಮಾಡಿದೆ, ಯಾರು ಹಿಂಗೆ ಅಳ್ತಾರೆ ಇಲ್ಲಿ ಇಷ್ಟೊತ್ತಲ್ಲಿ ಅಂತ ಹೋಗಿ ಗೋಡೆ ಪಕ್ಕ ನಿಂತ್ಕೊಂಡೆ. ಎದುರ್ಕಲಿಲ್ಲ, ಗೋಡೆ ಪಕ್ಕ ಹೋಗಿ ನಿಂತ್ಕೊಂಡೆ.
ಹಾ. ಹಾ.
ಹ್ಞೂ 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 ಅಂತ ಅಳ್ತಿತ್ತು. ಆಮೇಲೆ ನಾನು ಇದು ಯಾರ ಜೊತೆಲೂ ಅಂದೆ. ಆಮೇಲೆ ಇವ್ರೀಗ ಸೋಬರ್ ಹಳೆ ಮನೇಲಿ ಒಂಚೂರು ನೀರು ತಗೊಂಡೋಗಿ ಮಡಗಿ ಗಂಧ ಕಡಿ ಎಸಿ ಎಲ್ಲ ಮಾಡ್ತಾರೆ.
ಒಂದ್ಸಲ ಮಾಡಿದ್ರೆ ಹಂಗೆ ಸರಿ ಹೋಯ್ತದೆ.
ಮಾಡ್ಬೇಕು.
ಮಾಡಿಲ್ಲ ಅಂದ್ರೆ ಆ ಥರ ಎಲ್ಲ ಆತ್ಮಗಳು ಬರ್ತವೆ.
ಮಾಡ್ಲಿಲ್ಲ ಅಂದ್ರೆ ಹುಷಾರ್. ಆತ್ಮಗಳು ಬರ್ತವೆ. ಯಾರೋ ಒಬ್ರು ಹಳೆ ಮನೇಲಿ ಅಟ್ಟ ಇತ್ತಂತೆ.
ಹಾ.
ಗೆದ್ಲು ಬರೋ ಹಳೆ ಮನೇಲಿ ಅದಲ್ಲ ಹೊಸ ಮನೇಲಿ ಆ ಥರ ಅಟ್ಟ ಇತ್ತಂತೆ.
ಹಾ ಹಾ.
ಯಾರು ನಿನ್ನಂತವ್ರು, ಈ ಮಾನಸನಂತವ್ರು, ಅವರ ತಾತಿ ಅಂತವ್ರು, ಅವ್ರು ಒಬ್ರು ಹೇಳ್ದೇನೆ ಮೇಲೆ ಹೋಗಿ ಕುತ್ಕೊಬಿಟ್ರಂತೆ.
ಓ ನಾವು ಬಾಗ್ಲಾಕ ಟೈಮಲ್ಲಿ.
ಹೆಂಗ್ ಬಂದವರು ನೋಡ್ಮೆ, ಇಷ್ಟೆಲ್ಲ ಮಾಡಿದವರಲ್ಲಿ ಹೆಂಗ್ ಊಟ ಮಾಡೋರು ಅಂತ. ಅವರು ಒಂಥರ ಇಲ್ಲಿ ನೆಳ್ಳನಂಗ್ ಬತ್ತಂತೆ.
ಹಾ.
ಅವ್ರಿಗೆ ಮೇಲೆ ಕೂತಿದ್ರಲ್ಲ, ಅವ್ರು ಅಲ್ಲೇ ಸತ್ತೋಗಿದ್ಲು, ರಕ್ತ ವಾಮಿಟ್ ಮಾಡ್ಕೊಂಡು.
ಹಾ, ಅಟ್ಟದ ಮೇಲೆ ಸತ್ತೋಗಿದ್ಲೆ.
ಇವರು ಎಲ್ಲ ಹೋದ್ಲು ಎಲ್ಲ ಹೋದ್ಲು, ಬರೇಳೆ ಬರ್ತಾಳೆ, ಎಡೆ ಇಕ್ಕಾಯ್ತು, ಪೂಜೆ ಮಾಡಾಯ್ತು, ಎಲ್ಲ ಆಯ್ತು, ಯಾರ ಮನೇಲೆ ಹೋಗಿ ಕೂತ್ಕೊಬಿಟ್ಟಾಳೆ ಅಂತ ಇವರೆಲ್ಲ ಹುಡ್ಕಿ ಗಿಡ್ಕಿ ಮಾಡಿದ್ರು.
ಹಾ.
ಇವ್ರು ಬರ್ಲೇ ಇಲ್ಲ. ಆಮೇಲೆ ಬೆಳಗ್ಗೆ ಮೇಲ್ಕೆ ಹೊತ್ತಿ ನೋಡೋರೆ, ಅಲ್ಲಿ ರಕ್ತ ವಾಮಿಟ್ ಎಲ್ಲ ಮಾಡ್ಬಿಟ್ಟು ಮಲಗಿದ್ಲಂತೆ. ಆಮೇಲೆ ಎತ್ಕೊಬಂದು ಮಣ್ಣು ಮಾಡಿದ್ರು. ಹಂಗೆ
ಆ ಬರೋ ಟೈಮಲ್ಲಿ ನಾವ್ ಯಾರು ಇರ್ಬಾರ್ದು.
ಯಾರಿಗೂ ಇರ್ಬಾರ್ದು. ಅದಕ್ಕೆ ಬಾಕ್ಲು ಹಚ್ಕೋದು, ಕಿಟಕಿ ಬಾಗ್ಲು ಕೊತ್ತಿ ಯಾರನ್ನೂ ಒಳಗ್ ಕುಡ್ದೇನೆ ಬಾಕ್ಲು ಹಾಕೋದು. ಅದಕ್ಕೆ
ಏನಾದ್ರು ಸತ್ತೋಯ್ತವೆ.
ಕೊತ್ತಿನ ಈಚ್ ಕೋರ್ಸ್ಕತ್ತಾರೆ, ಕೊತ್ತಿ ಸಾಕಿರೋರು ಅದಕ್ಕೆ ಈಚ್ ಕೋರ್ಸ್ಕತ್ತಾರೆ ಅವರು.
ಹ್ಮ್. ಹಾ. ಇವೆಲ್ಲ ಏನು? ಇವೆಲ್ಲ ಎಡೆಗೆ ಅಂತ ಮಾಡಿದ್ದ?
ಇವೆಲ್ಲ ಎಡೆಗೆ ಅಂತ ತಿಂಡಿ ಮಾಡಿರೋದು. ಅವರು ಏನೇನ್ ಮಾಡ್ತಿದ್ರು, ಏನೇನ್ ಊಟ ಮಾಡ್ತಿದ್ರು ಆ ತಿಂಡಿಗಳೆಲ್ಲ.
ಹ್ಮ್.
ನಮ್ಮ ಮಾಮ ನಂಗೆ ಕಜ್ಜಾಯ, ವಡೆ, ಚಿಕ್ಕಿ ಉಂಡೆ, ಒಬ್ಬಟ್ಟು ಅಷ್ಟ್ ಮಾಡಿ ಟೀ ಮಾಡಿ ನಿಂಗೆ ಎಡೆ ಹಾಕು, ನೀನು ಮಾಂಸ ತಕೊಂಡು ಊಟ ಮಾಡಿದ್ರೆ ಮಾಡು, ಮಾಡಿದ್ರೆ ಹಂಗೆ ಇರು, ಮಾತ್ರ ನಂಗೆ ಇಷ್ಟು ಮಾಡು, 4 ಥರ ತಿಂಡಿ ಮಾಡಿ ನಂಗೆ ಎಡೆ ಹಾಕ್ಬೇಕು, ನೀನೇ ಹಾಕ್ಬೇಕು ನಂಗೆ, ನೀನ್ ಮಾಡಿದ್ರೆ ನಂಗೆ ಸೊಲ್ಲುದು, ನೀನ್ ನೀರು ಸೊಸೆ ಅಲ್ವೇ ಅಂತ ನಮ್ಮಯ್ಯ ಹಿಂಸೆ ಕೊಡ್ತಿದ್ದ.
ಹ್ಮ್.
ಆವಾಗ ಏನ್ ಮಾಡಿದೆ ನಾನು, ನಾನು ಮಾಡ್ತೀನಿ ಬಿಡಯ್ಯ ಅಂತ ಅಂದೆ. ಆಮೇಲೆ ನಿಮ್ಮ ತಾತ ಅವನ ಜೊತೆಲಿ ಜಗಳಾಡ್ತಿತ್ತು, ಅವ್ರ ಅಪ್ಪನ ಜೊತೆಲಿ, ನೀನೇನು ಅವಳಿಗೆಲ್ಲ ನಿಲ್ದಿರೋದೆಲ್ಲ ನೀವು ಕೊಡೋದು ಅಂತ.
ಹಾ ಹಾ.
ಓಲ ನೀನೇನು ಮಾಡ್ಬೇಡ, ನಾನು ಸೊಸೆ ಮಾಡ್ತಾಳೆ ಅಂತ ಅಂತಿತ್ತು ನಮ್ಮ ಮಾವ. ನಾನು ಹಂಗೇ ಮಾಡ್ಕೊಂಡೇ ಬಂದೆ. ನಮ್ಮ ತಮ್ಮನೂ ಬಂದು ಜಗಳ ಆಡ್ದ, ಅವೆಲ್ಲ ನೀ ಏನಕ್ಕೆ ಮಾಡ್ತೀನಿ ನೀನು, ಅವನ್ನ ಹೇಳ್ತಾನೆ ಹಂಗೆ ಹಿಂಗೆ ಅಂತ. ನಾನು ಹಂಗಾದ್ರೂ ಅವನ ಮಾತು ಕೇಳ್ದೇನೆ ಮಾಡ್ತಾ ಇದ್ದೆ.
ಹ್ಮ್. ಇದನ್ಬಿಡಜ್ಜಿ, ಸಬ್ಸ್ಕ್ರೈಬ್ ಅಂತ ಹೇಳ್ಬಿಡು ಚಾನಲ್ಗೆ.
ಏನಂತ?
ಸಬ್ಸ್ಕ್ರೈಬ್ ಅನ್ನು.
ಸಬ್ಸ್ಕ್ರೈಬ್,
<laughs> ಯೂಟ್ಯೂಬ್ ಚಾನಲ್ಗೆ ಲೈಕ್ ಕಮೆಂಟ್ ಅನ್ನು. ಲೈಕ್ ಕಮೆಂಟ್ ಅನ್ನು ತೋರಿಸು ತಿಂಡಿ.
like, comment, like and comment.
Like and comment. ಏನ್ರಿ ಮೀಡಿಯಾ?
ಏನು?
<laughs>